Hi everyone, ನೋಡ್ರಿ ಈ ವಿಡಿಯೋದಲ್ಲಿ ನಾವು SSC GD grammar ಬಗ್ಗೆ ಡಿಸ್ಕಷನ್ ಮಾಡ್ಕೊಂತ ಹೋಗೋಣ ಒಂದೊಂದು ಟಾಪಿಕ್ ಬಗ್ಗೆ. Then first topic ಏನಂತಂದ್ ಹೇಳಿದ್ರೆ Fill in the Blanks ಬಗ್ಗೆ ಕ್ವಶನ್ಸ್ ಗಳನ್ನ ತಗೋತೀನಿ. ಈ ಟಾಪಿಕ್ ಮೇಲೆ ನಿಮ್ಗೆ ಕಂಪಲ್ಸರಿ 5 ಕ್ವಶನ್ಸ್ ಗಳು ಇದ್ದೇ ಇರ್ತಾವ. ಎಕ್ಸಾಮ್ ಅಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಫಿಲ್ಲಿಂಗ್ the blank ಮೇಲೆ ಟೋಟಲ್ ಆಗಿ 5 ಕ್ವಶನ್ಸ್ ಗಳು ಬರ್ತಾವ. ಅವುಗಳ ಬಗ್ಗೆ ನಾನು ಕಂಪ್ಲೀಟ್ ಆಗಿ ಡಿಸ್ಕಷನ್ ಮಾಡ್ತೀನಿ. ನೋಡ್ರಿ, ನಾನು ನಿಮ್ಗ ಒಂದೊಂದು ವರ್ಡ್ ಏನಂತಂದ್ ಹೇಳಿದ್ರೆ ಎಲ್ಲೆಲ್ಲಿ ಯೂಸ್ ಮಾಡ್ತಾರೆ ಟ್ರಿಕ್ಸ್ ಗಳನ್ನ ಹೇಳ್ಕೊಂತ ಹೋಗ್ತೀನಿ, ಅವುಗಳನ್ನ ನೆನ್ಪಿಟ್ಕೊಳ್ರಿ. ಈಗ ಫಾರ್ ಎಕ್ಸಾಂಪಲ್ ನೋಡ್ರಿ, ಇಲ್ಲಿ ಏನಂತಂದ್ ಹೇಳಿದ್ರೆ ಈ ತರ ಕ್ವಶನ್ ಬರುತ್ತೆ. ಕ್ವಶನ್ ಬಂದ ತಕ್ಷಣ the dog ran dash dash the garden chasing the cat ಅಂತಂದ್ ಹೇಳಿ ಹಿಂಗೇನೋ ಸಮಥಿಂಗ್ ಕೊಟ್ಟಿತ್ತು. ಇಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಸಮಥಿಂಗ್ ಏನೋ ಕೊಟ್ಟಿದ್ದಾರೆ. ಡಾಗ್ ಅಂತಂದೈತಿ, ಡಾಗ್ ಅಂದ್ರ ನಾಯಿ, ರ್ಯಾನ್ ಅಂತಂದ್ ಹೇಳ್ತಿ, ರ್ಯಾನ್ ಅಂತಂದ್ ಹೇಳಿದ್ರಪ್ಪ ಇಂದ ಓಡ್ತಂತಂದ್ ಹೇಳಿ. ಸೊ ಇಲ್ಲಿ ಏನಂತಂದ್ ಹೇಳಿದ್ರೆ ಈ ರ್ಯಾನ್ ಅನ್ನೋದೇನಪ್ಪಾ ಅಂತಂದ್ ಹೇಳಿದ್ರೆ ನಮ್ಗೆ ಏನ್ ಬಂತು, ವರ್ಬ್ ಅಂತಂದ್ ಹೇಳಿ ಬಂತು. ಸೊ ರ್ಯಾನ್ ಅಂತಂದ್ ಹೇಳಿದ್ರೆ ಸೊ ಒಂದ್ ಕ್ರಿಯೆ ನಡೀತು, ಓಡಿ ಹೋಯ್ತು ಅಂತಂದ್ ಹೇಳಿ ವರ್ಬ್ ಅಂತಂದ್ ಹೇಳಿ. ಸೊ ಡಾಗ್ ಅನ್ನೋದೇನಪ್ಪಾ ಅಂತಂದ್ ಹೇಳಿದ್ರೆ ಅದು ಆಬ್ಜೆಕ್ಟ್, ಅದೇನೋ ಒಂದ್ ಅನ್ಕೊಡ್ರಿ, ಸಬ್ಜೆಕ್ಟ್ ಏನೋ ಒಂದ್ ಅನ್ಕೊಡ್ರಿ, ಬಿಟ್ಬಿಡ್ರಿ ಅದನ್ನ. ರ್ಯಾನ್ ಅನ್ನೋದೊಂದ್ ಬಂತು, ವರ್ಬ್ ಅಂತಂದ್ ಹೇಳಿ ಬಂತು. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಗಾರ್ಡನ್ ಅನ್ನೋದು ಏನಪ್ಪಾ ಅಂತಂದ್ ಹೇಳಿದ್ರೆ ಒಂದು ಏರಿಯಾದ ನೇಮು. ಗಾರ್ಡನ್ ಅನ್ನೋದೇನಂದ್ರೆ ಏರಿಯಾದ ನೇಮು. ಡಾಗ್ ಏನ್ ಮಾಡೈತಿ, ಚೇಸಿಂಗ್ the cat. Dog ಏನ್ ಮಾಡೈತಪ್ಪ ಅಂತಂದ್ ಹೇಳಿದ್ರ ಚೇಸಿಂಗ್ the cat ಅಂತಂದ್ ಹೇಳಿದ್ರೆ ಬೆಕ್ಕನ್ನ ಏನಪ್ಪಾ ಅಂತಂದ್ ಹೇಳಿದ್ರೆ ಓಡ್ಸ್ಕೊಂಡ್ ಹೊಂಟೈತಿ ಅಂತಂದ್ ಹೇಳ್ತೀವಿ. ಡಾಗ್ ಏನಪ್ಪಾ ಅಂತಂದ್ ಹೇಳಿದ್ರೆ ಚೇಸಿಂಗ್ the cat. ಅದು ಏನು ಗಾರ್ಡನ್ ಅಲ್ಲಿ ಹೆಂಗ್ ಚೇಸ್ ಮಾಡತ್ತ, ಒಂದ್ ಪ್ರದೇಶದಿಂದ ಇನ್ನೊಂದ್ ಪ್ರದೇಶಕ್ಕಲ್ಲ, ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಈ ತರ ಏನಾದ್ರೂ ಒಂದ್ ಏರಿಯಾದಲ್ಲಿ ಏನಾದ್ರೂ ಚೇಸ್ ಆಗ್ತಾ ಇದ್ರೆ, ಸೊ ಅಥವಾ ಅದು ರನ್ನಿಂಗ್ ಮಾಡ್ತಾ ಇದ್ರೆ, ಸೊ ಅದನ್ನ ಏನ್ ಮಾಡ್ತೀವಿ ಅಂತಂದ್ ಹೇಳಿದ್ರೆ ಅಲ್ಲಿ ನಾವು ಆಟ್ ಅಥವಾ ಬಿಟ್ವೀನ್ ಅಥವಾ ಆನ್ ಅಂತಂದ್ ಯೂಸ್ ಮಾಡಂಗಿಲ್ಲ. ಅಲ್ಲಿ ಏನ್ ಯೂಸ್ ಮಾಡ್ತೀವಿ ಅಂತಂದ್ ಹೇಳಿದ್ರೆ ಅಕ್ರಾಸ್ ಅಂತಂದ್ ಯೂಸ್ ಮಾಡ್ತೀವಿ. ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಡ್ರಿ. ಸೊ ಇಲ್ಲೇನು ವರ್ಬ್ ಅನ್ನ ಕಂಡುಹಿಡಿಬೇಕು, ನಾನು ನಿಮ್ಗೆ ಇಲ್ಲಿ ಕ್ಲಿಯರ್ ಆಗಿ ಹೇಳ್ತೀನಿ. ಅದಾದ ನಂತರ ನೆಕ್ಸ್ಟ್ ಪ್ಲೇಸ್ ಯಾವ್ದೈತೆ ಅಂತಂದ್ ಹೇಳಿ ನೋಡ್ಕೋಬೇಕು ಈ ತರ ಕ್ವಶನ್ಸ್ ಗಳು ಬಂದಾಗ. So on, between, across, at ಅಂತಂದ್ ಹೇಳಿ ಈ ತರ ಬಂದಾಗ ವರ್ಬ್ ಮತ್ತು ಪ್ಲೇಸ್ ಅನ್ನ ಕಂಡುಹಿಡಿಬೇಕು. ಕಂಡುಹಿಡಿದ್ರ ಸೊ ಇಲ್ಲಿ ಏನೈತಿ, ರ್ಯಾನ್ ಅಂತಂದೈತ್ರಿ. ಇನ್ನು ಕೆಲವೊಂದ್ ಕೊಡ್ತೇನೆ. ಈಗ ವರ್ಬ್ ಏನಿರ್ಬೇಕು ಸರ್, ರನ್ ಅಂತದಿದ್ರೆ, ಅಥವಾ ಇನ್ನೊಂದೇನಪ್ಪಾ ಅಂತಂದ್ ಹೇಳಿದ್ರೆ ವಾಕ್ ಅಂತಂದಿತ್ತು ಅಂತಂದ್ ಹೇಳಿದ್ರ, ಅಥವಾ ಇನ್ನೊಂದೇನೋ ಸ್ವಿಮ್ ಅಂತಂದಿತ್ತು ಅಂತಂದ್ ಹೇಳಿದ್ರ ಸ್ವಿಮ್, ಅಥವಾ ಇನ್ನೊಂದೇನಪ್ಪಾ ಅಂತಂದ್ ಹೇಳಿದ್ರೆ ಜಂಪ್ ಅಂತಂದಿತ್ತು ಅಂತಂದ್ ಹೇಳಿದ್ರ ಜಂಪ್. ಇವೆಲ್ಲ ಇದ್ದು ಅಂತಂದ್ ಹೇಳಿದ್ರ ಅವಾಗ ನಾವು ಏನನ್ನ ಯೂಸ್ ಮಾಡ್ಕೋತೀವಿ ಅಂತಂದ್ ಹೇಳಿದ್ರ ಪ್ಲೇಸ್ಗಳು ಎಲ್ಲೆಲ್ಲಿ ಅದು ಎಲ್ಲಾದ್ರೂ ಇರ್ಬೇಕು. ಈ ರನ್ನು, ವಾಕು, ಸ್ವಿಮ್ಮು, ಜಂಪು ಈ ವರ್ಬ್ಗಳಿದ್ದು ಅದ್ರ ಜೊತೆಗೆ ಏನಂತಂದ್ ಹೇಳಿದ್ರೆ ಪ್ಲೇಸ್ಗಳು ಯಾವ್ದಾದ್ರು ಇರ್ಬೋದು. ಗಾರ್ಡನ್ ಇರ್ಬೋದು, ಅಥವಾ ರೋಡ್ ಅಂತಂದ್ ಇರ್ಬೋದು, ಅಥವಾ ರಿವರ್ ಅಂತಂದ್ ಹೇಳಿರ್ಬೋದು, ಅಥವಾ ಫೀಲ್ಡ್ ಅಂತಂದ್ ಹೇಳಿರ್ಬೋದು, ಯಾವ್ದಾದ್ರು. ಸೊ ಈ ಪ್ಲೇಸಸ್ ಗಳಿದ್ದು ಈ ವರ್ಬ್ಗಳು ಸೆಂಟೆನ್ಸ್ ಒಳಗಿದ್ದು ಅಂತಂದ್ ಹೇಳಿದ್ರೆ ಅಲ್ಲಿ ನಾವ್ ಏನ್ ಯೂಸ್ ಮಾಡ್ಬೇಕಾಗತ್ತಂತಂದ್ರೆ ಅದ್ರ ಅಕ್ರಾಸ್ ಅಂತಂದ್ ಹೇಳಿ ಯೂಸ್ ಮಾಡ್ಬೇಕಾಗತ್ತೆ. ಕ್ಲಿಯರ್ ಎಲ್ರಿಗೂ? ಸೊ ಇದನ್ನ ನೆನ್ಪಿಟ್ಕೊಳ್ಬೇಕು. ವರ್ಬ್ ಅನ್ನ ಕಂಡುಹಿಡಿಬೇಕು, ಅದಾದ ನಂತರ ಯಾವ್ದಾದ್ರು ಪ್ಲೇಸ್ ಅನ್ನ ಏರಿಯಾ ನೋಡ್ಬೇಕು. ಸೊ ಈ ತರ ಇತ್ತು ಅಂತಂದ್ ಹೇಳಿದ್ರೆ ಅಲ್ಲಿ ಏನ್ ಅಂತ ಯೂಸ್ ಮಾಡ್ತೀವಿ, ಅಕ್ರಾಸ್ ಅಂತ ಯೂಸ್ ಮಾಡ್ತೀವಿ. The dog ran across the garden chasing the cat ಅಂತಂದ್ ಹೇಳಿ. ಮೀನಿಂಗ್ ಏನಂತಂದ್ ಹೇಳಿದ್ರೆ ಡಾಗ್ ಚೇಸ್ ಮಾಡೈತಿ ಗಾರ್ಡನ್ ಒಳಗಡೆ, ಅದು ಏನಂತಂದ್ ಹೇಳಿದ್ರೆ ಒಂದ್ ಪಾಯಿಂಟ್ ಇಂದ ಇನ್ನೊಂದ್ ಪಾಯಿಂಟ್ ಓಡಾಡಕತೈತೆ. ಸೊ ಅದಕ್ಕೆ ಅಕ್ರಾಸ್ ಅಂತಂದ್ ಹೇಳಿ ಯೂಸ್ ಮಾಡ್ತೀವಿ. ಆನ್ ಅಂತಂದ್ ಯೂಸ್ ಮಾಡಕ್ ಆಗಂಗಿಲ್ಲ.
ಆನ್ ಅಂತಂದ್ ಹೇಳಿದ್ರೆ ಅದ್ರ ಎದ್ರ ಮೇಲೆ ಅನ್ನೋದು, ಏನೋ ಯಾವ್ದ್ರ ಮೇಲೆ ಅಂತಂದ್ ಹೇಳಕ್ಕ, ಯಾವ್ದ್ರ ಮೇಲೆ ಆನ್ ಅಂತಂದ್ ಹೇಳಿ ಅದು ಅಲ್ಲಿ ಮೂವ್ಮೆಂಟ್ ಇರಂಗಿಲ್ಲ. ಆಟ್ ಅಂತಂದ್ ಹೇಳಿದ್ರೆ ಒಂದು ಫಿಕ್ಸ್ಡ್ ಪ್ಲೇಸ್ ಹೇಳ್ತೀವಿ ಇದನ್ನ. ಒಂದು ಫಿಕ್ಸ್ಡ್ ಪ್ಲೇಸ್ ಏನಾದ್ರು ಇತ್ತು ಅಂತಂದ್ ಹೇಳಿದ್ರೆ, ಫಿಕ್ಸ್ಡ್ ಟೈಮಿಂಗು, ಫಿಕ್ಸ್ಡ್ ಪ್ಲೇಸು ಈ ತರ ಇತ್ತು ಅಂತಂದ್ ಹೇಳಿದ್ರೆ ಅಲ್ಲಿ ಏನ್ ಯೂಸ್ ಮಾಡ್ತೀವಿ ಅಂದ್ರೆ ಆಟ್ ಅಂತಂದ್ ಯೂಸ್ ಮಾಡ್ತೀವಿ. ಬಿಟ್ವೀನ್ ಅಂತಂದ್ ಹೇಳಿದ್ರೆ ಟೂ ಥಿಂಗ್ಸ್ ಗಳ ನಡುವೆ, ಯಾವ್ದಾದ್ರು ಎರಡು ಥಿಂಗ್ಸ್ ಗಳ ನಡುವೆ. ಈಗ ಫಾರ್ ಎಕ್ಸಾಂಪಲ್, ಈಗ ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಅನ್ನ ತಗೊಳ್ರಿ, ರಾಮ ಶ್ಯಾಮ ಅಂತ ತಗೊಳ್ರಿ. ರಾಮ ಶ್ಯಾಮ ಅಂತ ತಗೊಂಡ್ರಿ ಅಂತಂದ್ ಹೇಳಿದ್ರೆ ಇವು ಎರಡು ಥಿಂಗ್ಸ್ ಗಳು. ಸೊ ಇವ್ರದ್ದು ಹೇಳ್ತೇವೆ ಬಿಟ್ವೀನ್ ರಾಮ ಶ್ಯಾಮ ಅಂತಂದ್ ಹೇಳಿ ಎರಡು ಥಿಂಗ್ಸ್ ಗಳ ನಡುವೆ. ಇಲ್ಲಿ ಅಕ್ರಾಸ್ ನ ಹೆಂಗ್ ಯೂಸ್ ಮಾಡ್ತೀವಿ ಅನ್ನೋದನ್ನ ಹೇಳ್ಕೊಟ್ಟೇನಿ. ಸೊ ಇದನ್ನ ನೀವೇನಂದ್ರ ನೆನ್ಪಿಟ್ಕೋಬೇಕು, ಇದು ತುಂಬಾ ಇಂಪಾರ್ಟೆಂಟ್. ಎಸ್, ಇಲ್ಲಿ ನೋಡ್ರಿ ಸಮ್ ಅದರ್ ಎಕ್ಸಾಂಪಲ್ಸ್ ಗಳು ನೋಡೋಣ. ಇಲ್ಲಿ ನೋಡ್ರಿ, the boy ran across the road ಅಂತಂದೈತೆ, road ಅಂತಂದೈತಿ, ಅದಾದ ನಂತರ ರ್ಯಾನ್ ಅಂತಂದೈತೆ, ಬಾಯ್ ಅಕ್ರಾಸ್ ಅಂತಂದ್ ಬಂದೈತೆ, ವಾಕ್ ಅಂತಂದೈತೆ ನೋಡ್ರಿ, ವಾಕ್ ಅಂತಂದೈತೆ. ಸೊ ವರ್ಬ್ ಅದು. ಅದಾದ ನಂತರ ಪಾರ್ಕ್ ಅಂತಂದ್ ಬಂದೈತೆ. ಸೊ ಇಲ್ಲಿ ಇವೆರಡು ಬಂದು ಅಂತಂದ್ ಹೇಳಿದ್ರೆ ಅಕ್ರಾಸ್ ಅಂತಂದ್ ಹೇಳಿ. ಸೊ ಈ ರೀತಿಯಾಗಿ ನಾವು ಯೂಸ್ ಮಾಡ್ಕೋಬೇಕಾಗೈತಿ, ನೆನ್ಪಿಟ್ಕೊಡ್ರಿ. ಅದಾದ ನಂತರ ನೆಕ್ಸ್ಟ್ ಇಂಪಾರ್ಟೆಂಟ್ ಇನ್ನೊಂದ್ ಕ್ವಶನ್ ಬರುತ್ತಾ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ನೋಡ್ರಿ, it is a sin against God and humanity to dash dash places of religious worship ಅಂತಂದೇಳಿ. ಸಿಂಪಲ್ ಆಗಿ ನೆನ್ಪಿಟ್ಕೊಡ್ರಿ ಇಲ್ಲಿ. ಇದೇನಪ್ಪಾ ಅಂತಂದ್ ಹೇಳಿದ್ರೆ ಅಗೇನೆಸ್ಟ್ ಅಂತಂದ್ ಹೇಳಿ ಬಂದೈತೆ, ಅಗೇನೆಸ್ಟ್ ಗಾಡ್, ಅದಾದ ನಂತರ ನೆಕ್ಸ್ಟ್ ರಿಲಿಜಿಯಸ್ ವರ್ಷಿಪ್ ಅಂತಂದ್ ಹೇಳಿ. ಇವು ಎರಡು ಥಿಂಗ್ಸ್ ಗಳು ಬಂತು ಅಂತಂದ್ ಹೇಳಿದ್ರೆ ಇಲ್ಲಿ ತುಂಬಾ ನೆನ್ಪಿಟ್ಕೊಡ್ರಿ, ಗಾಡ್, ಅದಾದ ನಂತರ ನೆಕ್ಸ್ಟ್ ಇನ್ನೊಂದೇನಪ್ಪಾ ಅಂತಂದ್ ಹೇಳಿದ್ರೆ ಅವಮಾನ ಮಾಡುವಂತದ್ದು. ಸೊ ಅಗೇನೆಸ್ಟ್ ಆಗಿರ್ಬೋದು, ಏನೇ ಈ ತರ ವರ್ಡ್ಸ್ ಗಳು ಬಂದು ಅಂತಂದ್ ಹೇಳಿದ್ರೆ ಅಲ್ಲಿ ಆಲ್ವೇಸ್ ಒಂದು ಆಪ್ಷನ್ ಬರುತ್ತೆ, ಏನಂತಂದ್ ಹೇಳಿದ್ರೆ ಡಿಸ್ಕ್ರೀಟ್ ಅಂತಂದ್ ಹೇಳ್ತೀವಿ. ಏನಂತಂದ್ ಬರುತ್ತೆ? ಡಿಸ್ಕ್ರೀಟ್ ಅನ್ನೋ ಒಂದೇನಪ್ಪಾ ಅಂತಂದ್ ಹೇಳಿದ್ರ ಇದು ಒಂದು ವರ್ಡ್ ಬರ್ತಿತ್ತು. ಹಂಗಂದ್ರ ಪವಿತ್ರವಾಗಿರುವಂತಹ ವಸ್ತುಗಳನ್ನ ಅವಮಾನ ಮಾಡೋದು ಅಥವಾ ನಾಶ ಮಾಡೋದು ಅಂತಂದ್ ಹೇಳ್ತೀವಿ. ಇಲ್ಲಿ ಮೇನ್ ಎರಡು ತಿಂಗಳನ್ನ ನಾವು ನೋಡ್ಕೊಂಡ್ವಿ. ಸಮ್ ಇಲ್ಲಿ ಏನಕ್ ಬೇರೆ ವರ್ಡ್ಸ್ ಗಳು ಯಾಕೆ ಬರಂಗಿಲ್ರಿ ಅಂತಂದ್ ಹೇಳಿ ಸಿಂಪಲ್ ಆಗಿ ನೆನ್ಪಿಟ್ಕೊಡ್ರಿ. ಟ್ರಿಕ್ ಏನಪ್ಪಾ ಅಂತಂದ್ ಹೇಳಿದ್ರ ಗಾಡ್ ಆಗಿರ್ಬೋದು ಅಥವಾ ರಿಲಿಜನ್ ಅಂತಂದ್ ಹೇಳಿ ಒಂದು ವರ್ಡ್ ಬರ್ತೈತೆ, ರಿಲಿಜನ್ ಅದು ಬಂದೈತಿ. ಅದಾದ ನಂತರ ನೆಕ್ಸ್ಟ್ ವರ್ಷಿಪ್ ಅಂತಂದ್ ಹೇಳಿ ಬರುತ್ತೆ. ಇನ್ನೊಂದೇನಪ್ಪಾ ಅಂತಂದ್ ಹೇಳಿದ್ರ ವರ್ಷಿಪ್ ಅಂತಂದ್ ಹೇಳಿ, ಆಮೇಲೆ ಟೆಂಪಲ್ ಅಂತಂದ್ ಹೇಳಿ ಏನಾದ್ರು ಬಂತು ಅಂದ್ರ, ಮಾಸ್ಕ್ಯೂ ಅಂದ್ರೆ ಮಸೀದಿ ಅಂತಂದ್ ಹೇಳ್ತೀವಿ ಬಂತು ಅಂದ್ರ, ಚರ್ಚ್ ಅಂದ್ರ ಬಂತು ಅಂತಂದ್ ಹೇಳಿದ್ರ, ಅದಾದ ನಂತರ ಸಿನ್ ಅಂತಂದ್ ಹೇಳಿ ಇದೊಂದು ಬಂತು ಅಂತಂದ್ ಹೇಳಿದ್ರ, ಅಥವಾ ಸ್ಯಾಕ್ರೆಡ್ ಅಂತಂದ್ ಹೇಳಿ ಬಂತು ಅಂತಂದ್ ಹೇಳಿದ್ರೆ. ಸೊ ಈ ತರ ವರ್ಡ್ಸ್ ಗಳು ಬಂದ್ವು ಅಂತಂದ್ ಹೇಳಿದ್ರೆ ಅಲ್ಲಿ ಏನಾದ್ರು ಅಗೇನೆಸ್ಟ್ ಅನ್ನೋದು ಒಂದು ಹಿಂಗ್ ಬಂತು ಅಂತಂದ್ ಹೇಳಿದ್ರೆ ಅಲ್ಲಿ ನಾವು ಏನ್ ಯೂಸ್ ಮಾಡ್ತೀವಿ ಅಂತಂದ್ ಹೇಳಿದ್ರೆ ಒಂದು ವರ್ಡ್ ಡಿಸ್ಕ್ರೀಟ್ ಅಂತಂದ್ ಹೇಳಿ ಯೂಸ್ ಮಾಡ್ತೀವಿ. ಇದನ್ ಬಿಟ್ಟು ಬೇರೆ ಏನು ವರ್ಡ್ಗಳು ಬರಂಗಿಲ್ಲ ಅಲ್ಲಿ. ಕ್ಲಿಯರ್ ಎಲ್ರಿಗೂ? ಅದಾದ ನಂತರ ಸರ್ ಇಲ್ಲಿ ಡಿಸ್ಅಪ್ರೂವ್ ಅಂತಂದ್ ಐತಲ್ರಿ, ಈ ಡಿಸ್ಅಪ್ರೂವ್ ಯಾಕೆ ಬರಂಗಿಲ್ರಿ? ಯಾಕೆ ಬರಂಗಿಲ್ಲ ಅಂತಂದ್ ಹೇಳಿದ್ರೆ ಸಿಂಪಲ್, ತುಂಬಾ ಇಂಪಾರ್ಟೆಂಟ್, ತುಂಬಾ ಸಿಂಪಲ್. ಇಲ್ಲೇನಂತಂದ್ ಹೇಳಿದ್ರೆ ನಾವು ಡಿಸ್ಅಪ್ರೂವ್ ಗಳನ್ನ ಏನ್ ಮಾಡ್ಬೋದು, ಯಾವ್ದಾದ್ರು ಐಡಿಯಾಸ್ ಗಳಿದ್ರ ಅದನ್ನ ಡಿಸ್ಅಪ್ರೂವ್ ಮಾಡ್ಬೋದು, ಅಥವಾ ಯಾವ್ದಾದ್ರು ಆಕ್ಷನ್ ಗಳಿದ್ರ ಅದನ್ನ ನಾವು ಡಿಸ್ಅಪ್ರೂವ್ ಮಾಡ್ಬೋದು ಹೊರತು ಇಲ್ಲಿ ನೋಡ್ರಿ ಗಾಡ್, ಹ್ಯುಮ್ಯಾನಿಟಿ, ರಿಲಿಜಿಯಸ್ ವರ್ಷಿಪ್ ಅನ್ನೋದು ಒಂದ್ ಏನೋ ಐತೆ, ಇವೆಲ್ಲ ಐಡಿಯಾ ಅಥವಾ ಆಕ್ಷನ್ ಅಲ್ಲಿವು. ಸೊ ಅದಕ್ಕೋಸ್ಕರ ಅದನ್ನ ನಾವು ಡಿಸ್ಅಪ್ರೂವ್ ಮಾಡಕ್ ಬರೋದೇ ಇಲ್ಲ, ಅದು ಐಡಿಯಾಸ್ ಅಲ್ಲೇ ಅಲ್ಲ. ಇದೇನಪ್ಪಾ ಅಂತಂದ್ ಹೇಳಿದ್ರೆ ರಿಲಿಜಿಯಸ್ ವರ್ಷಿಪ್ ಪ್ಲೇಸಸ್ ಅಂತಂದ್ ಹೇಳಿದ್ರೆ ಇವು ಫಿಸಿಕಲ್ ಪ್ಲೇಸಸ್ ಅಲ್ಲ, ಇವು ಫಿಸಿಕಲ್ ಪ್ಲೇಸಸ್ ಆಗ್ತಾವ. ಯಾವ್ದೋ ಒಂದೇನಂತಂದ್ ಹೇಳಿದ್ರೆ ಈಗ ಟೆಂಪಲ್ ಆಗಿರ್ಬೋದು, ಚರ್ಚ್ ಆಗಿರ್ಬೋದು, ಇವೆಲ್ಲ ಫಿಸಿಕಲ್ ಪ್ಲೇಸಸ್ಗಳು, ಅವುಗಳನ್ನ ಡಿಸ್ಅಪ್ರೂವ್ ಮಾಡಕ್ ಬರಂಗಿಲ್ಲ. ಸೊ ಡಿಸ್ಅಪ್ರೂವ್ ಯಾವ್ಯಾವ್ದು ಮಾಡ್ಬೋದು ಅಂತಂದ್ ಹೇಳಿದ್ರೆ ಏನಾದ್ರೂ ಐಡಿಯಾ ಇತ್ತಂದ್ರೆ, ಯಾವ್ದಾದ್ರು ಆಕ್ಷನ್ ಗಳಿತ್ತಂತಂದ್ರೆ ಅಲ್ಲಿ ನಾವು ಡಿಸ್ಅಪ್ರೂವ್ ಮಾಡ್ತೀವಿ. ಸೊ ಅದಕ್ಕೆ ಯೂಸ್ ಮಾಡಕ್ ಬರಂಗಿಲ್ಲ. ಅದಾದ ನಂತರ ಅಪ್ರೈಟ್ ಅಂತಂದ್ ಐತ್ ನೋಡ್ರಿ. ಅಪ್ರೈಟ್ ಅಂತಂದ್ ಹೇಳಿದ್ರೆ ಇದೊಂದು ನಾವು ಏನ್ ಹೇಳ್ತೀವಿ ಅಂತಂದ್ ಹೇಳಿದ್ರೆ ಇದಕ್ಕೆ ಅಡ್ಜೆಕ್ಟಿವ್ ಅಂತಂದ್ ಹೇಳ್ತೀವಿ. ಅಪ್ರೈಟ್ ಅಂತಂದ್ ಹೇಳಿದ್ರೆ ಇದೊಂದು ಅಡ್ಜೆಕ್ಟಿವ್. ಇದು ಅಡ್ಜೆಕ್ಟಿವ್ ಏನ್ ಮಾಡತ್ತಂತಂದ್ ಹೇಳಿದ್ರೆ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಕೊಡ್ತೈತೆ. ಸೊ ಅಡ್ಜೆಕ್ಟಿವ್ ಏನಂತಂದ್ ಹೇಳಿದ್ರೆ ಎಕ್ಸ್ಟ್ರಾ ಇನ್ಫಾರ್ಮೇಶನ್. ಸೊ ಇಲ್ಲಿ ನಾವು ಎದಕ್ಕೆ ಯೂಸ್ ಮಾಡ್ತೀವಿ ಅಂತಂದ್ ಹೇಳಿದ್ರೆ ಅಡ್ಜೆಕ್ಟಿವ್ ಅಂತಂದ್ ಹೇಳಿ ಹಾನೆಸ್ಟ್ ಅಂತಂದ್ ಹೇಳಕ್ಕೆ ಯೂಸ್ ಮಾಡ್ತೀವಿ ಇಷ್ಟೇ. ಬಟ್ ಆದ್ರೆ ಇದನ್ನ ನೆನ್ಪಿಟ್ಕೊಳ್ರಿ, ಗಾಡ್ ಇದು ಏನಾದ್ರು ಈ ವರ್ಡ್ಸ್ ಗಳು ಬಂತು ಅಂತಂದ್ ಹೇಳಿದ್ರೆ ಅಲ್ಲಿ ನಾವು ಡಿಸ್ಕ್ರೀಟ್ ಅಂತಾನೆ ಯೂಸ್ ಮಾಡ್ಬೇಕು. ಇಲ್ಲ ಅಂತಂದ್ ಹೇಳಿದ್ರೆ ಡಿಸ್ಕ್ರೀಟ್ ಅನ್ನೋದು ಇರ್ಲಿಲ್ಲಪ್ಪ ಅಂತಂದ್ ಹೇಳಿದ್ರೆ ಸ್ಯಾಕ್ರೆಡ್ ಅಂತಂದ್ ಹೇಳಿ ಈ ತರ ವರ್ಡ್ಗಳು ಬರ್ತಾವ ಗಾಡ್ ರಿಲೇಟೆಡ್. ಆಮೇಲೆ ನೆಕ್ಸ್ಟ್ ನೋಡ್ರಿ ಏನ್ ಕೊಟ್ಟಿದ್ದಾನ ಕ್ವಶನ್, ಗ್ರೇ ಈ dash dash is no sure sign of attaining wisdom ಅಂತಂದೈತೆ. So ಇಲ್ಲಿ ವಿಸ್ಡಮ್ ಅಂತಂದ್ ಹೇಳಿದ್ರೆ ನಾವ್ ಏನ್ ಅಂತ ಹೇಳ್ತೀವಿ, ಜ್ಞಾನ ಅಂತಂದ್ ಹೇಳ್ತೀವಿ. ಅಟೈನಿಂಗ್ ಅಂತಂದ್ ಹೇಳಿದ್ರೆ ಸೊ ಅದು ಬರೋದು, ಅಟೈನಿಂಗ್ ಅಂತಂದ್ ಹೇಳಿದ್ರೆ ಬರೋದು ಅಂತಂದ್ ಹೇಳ್ತೀವಿ. ಸೈನ್ ಅಂತಂದ್ ಹೇಳಿದ್ರೆ ಒಂದು ಚಿಹ್ನೆ ಅಂತಂದ್ ಹೇಳ್ತೀವಿ. ಸೈನ್ ಅಂತಂದ್ ಹೇಳಿದ್ರೆ ಚಿಹ್ನೆ. ಅದಾದ ನಂತರ ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ನೋ ಶೋರ್ ಅಂತಂದೈತೆ, ಗ್ರೇ ಅಂತಂದೈತೆ. ಗ್ರೇ ಅಂತಂದ್ ಹೇಳಿದ್ರೆ ಆಲ್ಮೋಸ್ಟ್ ಬೆಳ್ಳಗಿರ್ತೈತಿಲ್ಲ, ಸೊ ಈ ಕಡೆ ಬೆಳಗು ಅಲ್ಲ ಈ ಕಡೆ ಕರಗು ಅಲ್ಲ, ಗ್ರೇ ಕಲರ್ ಸೊ ಅಂತಂದ್ ಹೇಳ್ತೀವಿ. ಇಲ್ಲಿ ನೋಡ್ರಿ ಅಟೈನಿಂಗ್ ವಿಸ್ಡಮ್ ಅಂತಂದೈತೆ, ಗ್ರೇ ಅಂತಂದೈತೆ. ಇಲ್ಲಿ ಕೆಳಗಡೆ ನಾವು ಆಪ್ಷನ್ಸ್ ಗಳನ್ನ ತಗೊಂಡ್ವಿ ಅಂತಂದ್ರೆ ಏರ್ ಅಂತಂದೈತೆ. ಏರ್ ಅಂದ್ರೆ ಗಾಡಿ, ಗ್ರೇ ಏರ್ ಏನಾದ್ರು ಇರುತ್ತಲ್ಲ, ಗ್ರೇ ಏರ್ ಅಂತಂದ್ ಹೇಳಿ ಏನಾದ್ರು ಬರೈತಿ. ಏರ ಗಾಳಿ ಯಾವಾಗ ಗ್ರೇ ಇರುತ್ತಪ್ಪ, ಯಾವಾಗೂ ಇರಂಗಿಲ್ಲ, ತೆಗೆದಾಕ್ಬೇಕು. ನೆಕ್ಸ್ಟ್ ನೋಡ್ರಿ ಸೇಮ್ ಅದೇ ತರ ಹೇರ್ ಅಂತಂದೈತೆ, HARE ಅಂತಂದ್ ಹೇಳಿದ್ರೆ ಇದ್ರದ್ದು ಮೀನಿಂಗ್ ಏನ್ ಬರುತ್ತಂತಂದ್ ಹೇಳಿದ್ರೆ the fast running animal ಅಂತಂದ್ ಹೇಳ್ತೀವಿ. Fast running animal. So ಇವಾಗ ಯಾವ್ದಾದ್ರು ಒಂದು ಫಾಸ್ಟ್ ರನ್ನಿಂಗ್ ಅನಿಮಲ್ ಬಗ್ಗೆ ಏನಾದ್ರು ಬಂತಂತಂದ್ ಹೇಳಿದ್ರೆ HARE ಅಂತಂದ್ ಹೇಳ್ಬೋದು. ಬಟ್ ಆದ್ರೆ ಇಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಬರಂಗಿಲ್ಲ. ಈಗ for example grey hair rabbit ಅಂತಂದ್ ಹೇಳ್ಬೋದು. Grey HARE hair rabbit ಅಂತಂದ್ ಹೇಳಿ ಅಂದ್ರೆ ಅದು ಫಾಸ್ಟ್ ರನ್ನಿಂಗ್ ಅನಿಮಲ್ ಅಂತಂದ್ ಹೇಳ್ತೀವಿ. ಬಟ್ ಆದ್ರೆ ಇಲ್ಲಿ ಬರಂಗಿಲ್ಲ. ಆಮೇಲೆ HEIR ಅಂತಂದ್ ಹೇಳಿದ್ರೆ ಈ ತರ ಹೇಳಿದ್ರ ಸೊ ಇದ್ರ ಮೀನಿಂಗ್ ಏನ್ ಬರುತ್ತಪ್ಪ ಅಂತಂದ್ ಹೇಳಿದ್ರೆ ಇನ್ಹೆರಿಟ್ಸ್ ಪ್ರಾಪರ್ಟಿ ಅಂತಂದ್ ಹೇಳಿ. ಇನ್ಹೆರಿಟ್ಸ್ ಪ್ರಾಪರ್ಟಿ ಅನುವಂಶಿಕವಾಗಿ ಏನಾದ್ರೂ ತಗೊಂಡ್ ಹೋಗ್ತಾ ಇತ್ತು ಅಂತಂದ್ ಹೇಳಿದ್ರೆ ಸಕ್ಸೆಸರ್ ಯಾರಾದ್ರೂ ಬಂದ್ರಂದ್ರ ನಿಮ್ಮ ಅಪ್ಪ ಆದ ನಂತರ ನೀವು, ಆಮೇಲೆ ಅಜ್ಜ ಆದ ನಂತರ ಅಪ್ಪ, ಅಪ್ಪ ಆದ ನಂತರ ಮಗ, ಹಿಂಗೇನಾದ್ರೂ ಹಿಂಗ್ ಬರಾಕತ್ತಿತ್ತು ಅಂತಂದ್ ಹೇಳಿದ್ರೆ ಅದನ್ನ ನಾವು HEIR ಅಂತಂದ್ ಹೇಳಿ ಯೂಸ್ ಮಾಡ್ತೀವಿ. ಬಟ್ ಅದ್ರ ಇಲ್ಲಿ ಏನ್ ಹಂಗ್ ಬರಾಕತ್ತಿಲ್ಲಲ್ಲ, ಇಲ್ಲೇನಪ್ಪಾ ಅಂತಂದ್ ಹೇಳಿದ್ರೆ ನಾವು ಸಿಂಪಲ್ ಆಗಿ ಹೇಳ್ತೀವಿ, ನಾವು ಕನ್ನಡದಾಗ ಹೇಳ್ತೀವಿ ನೋಡ್ರಿ ಇದನ್ನ. ಬಿಳಿ ಕೂದಲು ಬಂದ್ರು ಅಂತಂದ್ ಹೇಳಿದ್ರ ಅದೇನ್ ಜ್ಞಾನ ಬರುತ್ತ ಅನ್ನೋದೇನ್ ಚಿಹ್ನೆ ಕೊಡಂಗಿಲ್ಲ ಅಂತಂದ್ ಹೇಳಿ ಹೇಳ್ಬೋದು. ಇಲ್ಲಿ ಬಿಳಿ ಕೂದಲೆಲ್ಲಾದ್ರೂ ಬಂದು ಅಂತಂದ್ ಹೇಳಿದ್ರೆ ಜಾಸ್ತಿ ಜ್ಞಾನ ಬರುತ್ತ ಅನ್ನೋದು ಚಿಹ್ನೆ, ಅಂದ್ರೆ ಒಂದು ಸೈನ್ ಇರಂಗಿಲ್ಲ ಅಂತಂದ್ ಹೇಳಿ ಈ ಮೀನಿಂಗ್ ಬರೈತೆ. ಸೊ HAIR ಅಂತಂದ್ ಹೇಳಿ. ಸೊ ಇದೇನಪ್ಪಾ ಅಂತಂದ್ರೆ ನಮ್ಗೆ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುವಂತ ಒಂದು ಆಪ್ಷನ್ ಆಗತ್ತೆ. ಕೂದಲು, ಗ್ರೇ ಹೇರ್ ಅಂತಂದ್ ಹೇಳ್ತೀವಿ, ಆಲ್ಮೋಸ್ಟ್ ಬಿಳಿ ಕೂದಲು ಅಂತಂದ್ ಹೇಳಿ. ಕ್ಲಿಯರ್ ಆಯ್ತಾ ಎಲ್ರಿಗೂ? ಈ ವರ್ಡ್ಸ್ ಗಳನ್ನ ಈ ರೀತಿಯಾಗಿ ಕೇಳ್ತಾನ. ಅದಾದ ನಂತರ ನೆಕ್ಸ್ಟ್ ಕ್ವಶನ್ ಬರುತ್ತೆ ನೋಡ್ರಿ. We will complete the project dash dash without external help. ಇಲ್ಲಿ ನೋಡ್ರಿ, ವಿದೌಟ್ ಎಕ್ಸ್ಟರ್ನಲ್ ಹೆಲ್ಪ್ ಅಂತಂದ್ ಹೇಳಿದ್ರ ಏನಂತಂದ್ ಹೇಳಿದ್ರ ಬೇರೆ ಹೊರಗಡೆದ ಏನು ಹೆಲ್ಪ್ ಇಲ್ದೆ ಏನಪ್ಪಾ ಅಂತಂದ್ ಹೇಳಿದ್ರ ಅಷ್ಟೇ. ಸೊ ವಿದೌಟ್ ಎಕ್ಸ್ಟರ್ನಲ್ ಹೆಲ್ಪ್ ಅಂತಂದ್ ಹೇಳಿದ್ರ ಹೊರಗಡೆದ ಏನು ಸಹಾಯ ಇಲ್ದೆ ಅಂತಂದ್ ಹೇಳಿ. ಅದಾದ ನಂತರ ಇಲ್ಲಿ ಏನ್ ಕೊಟ್ಟಿದಾನ, ಪ್ರೊಜೆಕ್ಟ್ ಅಂತ ಕೊಟ್ಟಿದಾನ. ಪ್ರೊಜೆಕ್ಟ್ ಅಂತಂದ್ ಹೇಳಿದ್ರೆ ಅದನ್ನ ನಾವು ಕೆಲಸ ಅಂತ ಅನ್ಕೋಣ. ಪ್ರೊಜೆಕ್ಟ್ ಅಂತಂದ್ ಹೇಳಿದ್ರೆ ಕೆಲಸ ಅಂತ ಅನ್ಕೋಣ. ವಿ ಅಂತಂದ್ ಹೇಳಿದ್ರೆ ನಾವು. So we will complete, complete ಅಂತಂದ್ ಹೇಳಿದ್ರೆ ಕಂಪ್ಲೀಟ್ ಮಾಡೋದು. So we will complete the project dash dash without external help ಅಂತಂದ್ ಹೇಳಿದ್ರೆ ಬೇರೆ ಯಾರ್ದು ಹೆಲ್ಪ್ ಇಲ್ದ ಅಂತಂದ್ ಹೇಳಿದ್ರೆ ನಮ್ಮಿಂದ ನಾವ, ಸೊ ನಾವ ಏನಂತಂದ್ ಹೇಳಿದ್ರೆ ಆ ವರ್ಕ್ ಅನ್ನ, ಪ್ರಾಜೆಕ್ಟ್ ನ ಕಂಪ್ಲೀಟ್ ಮಾಡ್ಕೋಬೇಕು ಅಂತಂದ್ ಹೇಳಬೇಕು. ಸೊ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಈ ತರ. ಸೊ ನಮಗ್ ನಾವ ಹೇಳ್ಕೊಳಕತ್ತಿದ್ದು ಅಂತಂದ್ ಹೇಳಿದ್ರ, ಈಗ ನಾ ಹೇಳ್ತೇನೆ, ಏ ಇಲ್ಲ ಆ ಕೆಲ್ಸನ, ಆ ಪ್ರಾಜೆಕ್ಟ್ ನ ನಾನ ಮುಗಿಸ್ತೇನೆ ಅಂತಂದ್ ಹೇಳ್ತೀನಿ. ಅದಾದ ನಂತರ ನೆಕ್ಸ್ಟ್ ನನ್ ದೋಸ್ತಗೆ ಹೇಳ್ಬೇಕು, ಸೊ ಏ ಇಲ್ಲ ಅವಂದ್ ಅವ ಮುಗಿಸ್ತಾನ ಅಂತಂದ್ ಹೇಳಿ ಕೆಲ್ಸ. ಇಲ್ಲ ಅಂತಂದ್ ಹೇಳಿದ್ರ ಈ ತರ ಏನ್ ಹೇಳ್ತೀವಲ್ಲ, ತಮ್ಮಿಂದ ತಾವ ಹೇಳ್ಕೊಳ್ಳಂತ ಕೆಲಸಗಳೇನಾದ್ರು ಬಂತು ಅಂತಂದ್ ಹೇಳಿದ್ರ, ಸೊ ಅವಾಗ ಏನಂತಂದ್ ಹೇಳಿದ್ರ ನಾವು ಏನ್ ಯೂಸ್ ಮಾಡ್ತೀವಿ ಅಂತಂದ್ ಹೇಳಿದ್ರ ರಿಫ್ಲೆಕ್ಟಿವ್ ಪ್ರೊನೌನ್ ಅಂತಂದ್ ಹೇಳಿ ಯೂಸ್ ಮಾಡ್ತೀವಿ. ಏನಂತ ಯೂಸ್ ಮಾಡ್ತೀವಿ? ರಿಫ್ಲೆಕ್ಟಿವ್ ಪ್ರೊನೌನ್ ಅಂತಂದ್ ಹೇಳಿ. ಇಲ್ಲಿ ವಿ ಅನ್ನೋದೇನಪ್ಪಾ ಅಂತಂದ್ ಹೇಳಿದ್ರ ನಮ್ ಪ್ರಕಾರ ಸಬ್ಜೆಕ್ಟ್ ಆಗತ್ತ ಗ್ರಾಮರ್ ಪ್ರಕಾರ. ಅದಾದ ನಂತರ ಕಂಪ್ಲೀಟ್ ಏನಂತಂದ್ ಹೇಳಿದ್ರ ಅದನ್ನ ಬಿಟ್ಬಿಟ್ರಿ ನಮ್ಗೆ ಇವಾಗ ಅದ್ ಬೇಡ, ಬಿಟ್ಟಾದ್ರೆ ವಿದೌಟ್ ಎಕ್ಸ್ಟರ್ನಲ್ ಹೆಲ್ಪ್ ಅಂತ ಬಂದೈತಿ. ಆಮೇಲೆ ನಾವು ಆಪ್ಷನ್ಸ್ ಗಳನ್ನ ನೋಡಿದ್ವಿ ಅಂತಂದ್ ಹೇಳಿದ್ರೆ ಈ ತರ ಆಪ್ಷನ್ಸ್ ಗಳು ಬಂದು ಅಂತಂದ್ ಹೇಳಿದ್ರೆ ourselves, oneself, itself, themselves ಅಂತಂದ್ ಹೇಳಿ ಈ ತರ ಆಪ್ಷನ್ ಬಂದು ಅಂತಂದ್ ಹೇಳಿದ್ರೆ ಇವುಗಳನ್ನ ನಾವು ಏನಂತ ಕರಿತೀವಿ ಅಂದ್ರ ರಿಫ್ಲೆಕ್ಟಿವ್ ಪ್ರೊನೌನ್ಸ್ ಅಂತಂದ್ ಹೇಳಿ ಕರಿತೀವಿ. ರಿಫ್ಲೆಕ್ಟಿವ್ ಪ್ರೊನೌನ್ಸ್ ತುಂಬಾ ಇಂಪಾರ್ಟೆಂಟ್ ಆಗೈತಿ. ಸೊ ರಿಫ್ಲೆಕ್ಟಿವ್ ಪ್ರೊನೌನ್ಸ್, ಸೊ ಇವುಗಳದ್ರಲ್ಲಿ ಯಾವ್ದೋ ಒಂದ್ ಇಲ್ಲಿ ಬರುತ್ತೆ. ಸೊ ಈಗ ನಾನ್ ನಿಮ್ಗೆ ಏನಪ್ಪಾ ಅಂತಂದ್ ಹೇಳಿದ್ರೆ ಒಂದ್ ಲಿಸ್ಟ್ ಅನ್ನ ಕೊಡ್ತೀನಿ, ಯಾವ್ದಕ್ಕೆ ಯಾವ ಬರ್ತಾವ ಅಂತಂದ್ ಹೇಳಿ. ಸೊ ಯಾವ್ದಕ್ಕೆ ಯಾವ ಬರ್ತಾವ ಅಂತಂದ್ ಹೇಳಿ ಈಗ ನೋಡ್ರಿ, ಐ ಅಂತಂದ್ ಬಂತು ಅಂತಂದ್ ಹೇಳಿದ್ರ, so I will complete the project ಏನಂತ ಹೇಳ್ಬೇಕು? ಇಲ್ಲಿ ಏನ್ ಯೂಸ್ ಮಾಡ್ಬೇಕು ಅಂದ್ರೆ ರಿಫ್ಲೆಕ್ಟಿವ್ ಪ್ರೊನೌನ್ my self ಅಂತಂದ್ ಹೇಳಿ ಯೂಸ್ ಮಾಡ್ಬೇಕು. ಏನಂತಂದ್ ಹೇಳಿದ್ರ my self ಅಂತಂದ್ ಹೇಳಿ. ಸೊ I ಅಂತಂದಿತ್ತು ಅಂತಂದ್ ಹೇಳಿದ್ರ ಸೇಮ್ ಅದೇ ರೀತಿಯಾಗಿ ಮತ್ ಬೇರೆ ಬೇರೆ ಬರ್ತಾವ. ಈಗ ಫಾರ್ ಎಕ್ಸಾಂಪಲ್ you ಅಂತಂದ್ ಹೇಳಿ ಬಂದಿತ್ತು ಅಂತಂದ್ ಹೇಳಿದ್ರೆ, ಯು ಅಂತಂದ್ ಹೇಳಿ ಬಂದಿತ್ತು ಅಂದ್ರೆ ಸೊ you so ನಿನ್ನಿಂದ, ನಿಮ್ಮಿಂದ ಈ ತರ ಹಿಂಗ್ ವರ್ಡ್ ಬರ್ಬೇಕಲ್ಲ, your self ಅಂತಂದ್ ಹೇಳ್ತೀವಿ. ಸೊ ಅಲ್ಲಿ ಏನ್ ಬರತ್ತಂತಂದ್ ಹೇಳಿದ್ರೆ ರಿಫ್ಲೆಕ್ಟಿವ್ ಪ್ರೊನೌನ್ your self ಅಂತಂದ್ ಹೇಳಿ. ಅದಾದ ನಂತರ ಹಿ ಅಂತಂದ್ ಬಂತಂತಂದ್ರೆ he will complete ಅಂತಂದ್ ಹೇಳಿ. ಈ ತರ ಹಿಂಗ್ ಬಂತು ಅಂತಂದ್ ಹೇಳಿದ್ರೆ ಹಿಮ್ಸೆಲ್ಫ್ ಅಂತಂದ್ ಹೇಳಿ. ಏನಂತ ಯೂಸ್ ಮಾಡ್ಬೇಕು? ರಿಫ್ಲೆಕ್ಟಿವ್ ಪ್ರೊನೌನ್ ಹಿಮ್ಸೆಲ್ಫ್. ಅದಾದ ನಂತರ ಶಿ ಅಂತ ಬಂತು ಅಂತಂದ್ ಹೇಳಿದ್ರೆ ಹರ್ ಸೆಲ್ಫ್. ಏನಂತ ಹೇಳಿ ಯೂಸ್ ಮಾಡ್ತೀವಿ? ಹರ್ ಸೆಲ್ಫ್ ಅಂತಂದ್ ಹೇಳಿ. ಅದಾದ ನಂತರ ಇಟ್ ಅಂತಂದ್ ಬಂತು ಅಂತಂದ್ ಹೇಳಿದ್ರೆ it self. So it ಅಂತ ಬಂತು ಅಂತ ಹೇಳಿದ್ರೆ it self. ಇವಾಗ ಇಲ್ಲೇನೈತಿ? ವಿ ಅಂತಂದೈತೆ. ವಿ ಅಂತಂದ್ ಹೇಳಿದ್ರೆ ಏನಂತ ಯೂಸ್ ಮಾಡ್ಬೇಕಲ್ಲಿ? ಅವರ್ ಸೆಲ್ಫ್ಸ್ ಅಂತಂದ್ ಹೇಳಿ. ಏನಂತ ಹೇಳ್ತೀವಿ ಅಂತಂದ್ ಹೇಳಿದ್ರೆ we will complete the project ourselves, so without external help ಅಂತಂದ್ ಹೇಳಿ ಈ ರೀತಿಯಾಗಿ ನಮ್ಗೆ ಆನ್ಸರ್ ಬರುತ್ತೆ. ಇನ್ನೊಂದ್ ಏನ್ ಬರುತ್ತೆ ಅಂತಂದ್ ಹೇಳಿದ್ರೆ ದೇ ಅಂತಂದ್ ಹೇಳಿ ಬರುತ್ತಲ್ಲ, ದೇ ಅಂತಂದ್ ಹೇಳಿದ್ರೆ ದೆಮ್ಸೆಲ್ವ್ಸ್ ಅಂತಂದ್ ಹೇಳಿ ಯೂಸ್ ಮಾಡ್ಕೋಬೇಕು. ಸೊ ಈ ತರ ನೋಡಿದಾಗ ನಾವು ಯಾವುದೇ ಹೊರಗಿನ ಸಹಾಯವಿಲ್ಲದೆ ಯೋಜನೆಯನ್ನ ಅಥವಾ ಕೆಲಸವನ್ನ ನಾವೇ ಪೂರ್ಣಗೊಳಿಸುತ್ತೇವೆ ಅಂತಂದ್ ಹೇಳಿದೆ ಇದ್ರ ಕನ್ನಡ ಮೀನಿಂಗ್ ಬರ್ತೈತೆ. ಸೊ ಈ ರೀತಿಯಾಗಿ ಏನಂತಂದ್ ಹೇಳಿದ್ರೆ ನಾವು ಕೆಲವೊಂದ್ ಏನಂತಂದ್ ಹೇಳಿದ್ರೆ ವರ್ಡ್ಸ್ ಗಳನ್ನ ಯೂಸ್ ಮಾಡ್ಕೋಬೇಕಾಗತ್ತೆ. ನಾವು ಕಂಡು ಹಿಡ್ಕೋಬೇಕು ಇವೇನಿದಾವ ರಿಫ್ಲೆಕ್ಟಿವ್ ಪ್ರೊನೌನ್ ಇದಾವ ಅಂದ್ರೆ ಇದಕ್ ಸಂಬಂಧಪಟ್ಟಂತಹ ನಾನ್ ನಿಮ್ಗೆ ಲಿಸ್ಟ್ ಕೊಟ್ಟಾನಿ, ಆ ತರ ಏನಂತಂದ್ ಹೇಳಿದ್ರೆ ಒಂದು ಆಪ್ಷನ್ ಅನ್ನ ಚೂಸ್ ಮಾಡ್ಕೋಬೇಕು. ಎಲ್ರಿಗೂ ಕ್ಲಿಯರ್ ಆಯ್ತಲ್ರು? ಎಸ್, ನೆಕ್ಸ್ಟ್ ಕ್ವಶನ್ ನೋಡ್ರಿ. I did not dash dash TV last night ಅಂತಂದೈತೆ. ಇಲ್ಲಿ ನೋಡ್ರಿ, ಲಾಸ್ಟ್ ನೈಟ್ ಅಂತಂದ್ ಹೇಳಿದ್ರೆ ಹಿಂದಿನ ದಿನ, ಆಮೇಲೆ ಡಿಡ್ ಅಂತಂದ್ ಹೇಳಿ ಯೂಸ್ ಮಾಡಿದಾನ, ಆಮೇಲೆ ಲಾಸ್ಟ್ ನೈಟ್ ಐತೆ ಅಂತಂದೈತೆ. ಈ ಎರಡೂನು ನೋಡಿದ್ವಿ ಅಂತಂದ್ ಹೇಳಿದ್ರೆ ಇದೇನಪ್ಪಾ ಅಂತಂದ್ ಹೇಳಿದ್ರೆ ಒಂದು ಪಾಸ್ಟ್ ಅಲ್ಲಿ ಆಗಿರೋ ಒಂದು ಆಕ್ಷನ್, ಭೂತಕಾಲದಲ್ಲಿ ನಡೆದಿರೋದು. ಇವಾಗ ಇದಷ್ಟ ಡಿಡ್ ಅನ್ನೋದು ಒಂದೇ ಅಂತಲ್ಲ, ಲಾಸ್ಟ್ ನೈಟ್ ಅನ್ನೋದು ಒಂದೇ ಅಲ್ಲ. ಈಗ ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ಕೆಲವೊಂದ್ ಥಿಂಗ್ಸ್ ಗಳನ್ನ ಹೇಳ್ತೀನಿ. ಎಸ್ಟರ್ಡೇ ಅಂತಂದ್ ಹೇಳಿ ಬರುತ್ತೆ. ಸೊ ಈ ತರ ವರ್ಡ್ಸ್ ಗಳನ್ನ ಯೂಸ್ ಮಾಡಿದ್ರೆ ಅದೇನು ಪಾಸ್ಟ್ ಟೆನ್ಸ್ ಅಲ್ಲಿ ಐತೆ ಅಂತಂದ್ರೆ ಲಾಸ್ಟ್ ನೈಟ್. ಆಮೇಲೆ ಅಗೋ ಅಂತಂದ್ ಹೇಳಿ ಬರುತ್ತ, ಅದನ್ನ ಯೂಸ್ ಮಾಡಿದ್ರ, ಅಥವಾ ಇನ್ 2020 ಅಥವಾ 2021, ಇನ್ 2010 ಈ ತರ ಯೂಸ್ ಮಾಡಿದ್ರ ಪಾಸ್ಟ್ ಟೆನ್ಸ್ ಅಲ್ಲಿ ಐತೆ ಅಂತ ಅನ್ಕೋಬೇಕು. ಆಮೇಲೆ ನೆಕ್ಸ್ಟ್ ಇನ್ನೊಂದ್ ಏನಪ್ಪಾ ಅಂತಂದ್ ಹೇಳಿದ್ರ, ಸೊ ಇವಾಗ ಯಾವ್ದಾದ್ರು ವರ್ಬ್ V2 form ಅಲ್ಲಿ ಐತಿ ಅಂತಂದ್ ಹೇಳಿದ್ರ, ಸೊ ವರ್ಬ್ ಏನಪ್ಪಾ ಅಂತಂದ್ ಹೇಳಿದ್ರ V2 form ಅಲ್ಲಿ, ಸೊ ಆ ತರ ಬಂತು ಅಂತಂದ್ ಹೇಳಿದ್ರೆ ನಾವು ಪಾಸ್ಟ್ ಟೆನ್ಸ್ ಅಂತಂದ್ ಹೇಳ್ತೀವಿ. ಅಥವಾ ಇನ್ನೊಂದ್ ಏನಂತ ಹೇಳ್ತೀವಿ ಅಂತಂದ್ ಹೇಳಿದ್ರೆ, ಸೊ ವಾಸ್, ಆಮೇಲೆ ನೆಕ್ಸ್ಟ್ ವೇರ್ ಅಂತಂದ್ ಹೇಳಿ ಬಂತು ಅಂತಂದ್ ಹೇಳಿದ್ರೆ ವಾಸು ವೇರು, ಅದಾದ ನಂತರ ವರ್ಬ್ಗೆ ING ಸೇರಿತು ಅಂತಂದ್ ಹೇಳಿದ್ರೆ ಅದನ್ನ ನಾವು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಐತಿ ಇಲ್ಲಿ ಅಂತಂದ್ ಹೇಳ್ತೀವಿ. ಆಮೇಲೆ ಅದೇ ರೀತಿ ಇನ್ನೊಂದ್ ಏನ್ ಬರುತ್ತೆ ಅಂತಂದ್ ಹೇಳಿದ್ರೆ ಹ್ಯಾಡ್ ಅಂತಂದ್ ಹೇಳಿ ಬರುತ್ತೆ. ಹ್ಯಾಡ್ ಆಮೇಲೆ ನೆಕ್ಸ್ಟ್ V3 ಎಲ್ಲಿ ಇತ್ತು ಅಂತಂದ್ ಹೇಳಿದ್ರೆ, ಕ್ರಿಯಾಪದ V3 ಎಲ್ಲಿ ಇತ್ತು ಅಂತಂದ್ ಹೇಳಿದ್ರೆ ಅದನ್ನ ನಾವು ಪಾಸ್ಟ್ ಪರ್ಫೆಕ್ಟ್ ಅಂತಂದ್ ಹೇಳಿ ಹೇಳ್ತೀವಿ. ಅದಾದ ನಂತರ ಹ್ಯಾಡ್ ಬೀನ್ ಅಂತಂದ್ ಬಂತು ಅಂತಂದ್ ಹೇಳಿದ್ರೆ ಅದು past perfect continuous tense. So ಈ ತರ ಯಾವ್ದಾದ್ರು ಒಂದು ವರ್ಡ್ಸ್ ಗಳು ಬಂತು ಅಂತಂದ್ ಹೇಳಿದ್ರೆ ನಾವು ಸಿಂಪಲ್ ಆಗಿ ನೆನ್ಪಿಟ್ಕೊಂಡ್ರೆ ಪಾಸ್ಟ್ ಟೆನ್ಸ್ ಅಲ್ಲಿ ಐತಿ ಅಂತಂದ್ ಹೇಳಿ.
ಈಗ ನಾ ಸಿಂಪಲ್ ಆಗಿ ಹೇಳ್ತೀನಿ, I did not ಅಂತಂದ್ ಹೇಳಿದ್ರೆ ಇದು ಪಾಸ್ಟ್ ಟೆನ್ಸ್ ಅಲ್ಲಿ ಐತಿ. ಅದಾದ ನಂತರ next negative, did not, not ಅನ್ನೋದು ಬಂದೈತಾ, ನಾಟ್ ಅಂತಂದ್ ಹೇಳಿದ್ರೆ ಅದೊಂದು ನೆಗೆಟಿವ್ ಅಂತಂದ್ ಹೇಳಿ ನೆಗೆಟಿವ್ ಸೆಂಟೆನ್ಸ್. ಈಗ ನೆಗೆಟಿವ್ ಸೆಂಟೆನ್ಸ್ ಬಂತಲ್ಲ, ಈಗ ನಾವು ಚೆಕ್ ಮಾಡ್ಕೋಬೇಕು. ಕೆಳಗಡೆ ಆಪ್ಷನ್ ಐತಿ not watched, I did not not watched ಅಂತಂದ್ ಬರುತ್ತೆ. ಇಲ್ಲಿ ನೋಡ್ರಿ, not not ಅಂತಂದ್ ಹೇಳಿ ಟೂ ಟೈಮ್ಸ್ ಬರೈತೆ. ಈ ಆಪ್ಷನ್ ಅನ್ನ ತೆಗೆದು ಹಾಕ್ಬೇಕು. ಆಮೇಲೆ ನೆಕ್ಸ್ಟ್ ಇನ್ನೊಂದ್ ಏನಂತಂದ್ ಹೇಳಿದ್ರೆ I did not just ಏನಪ್ಪಾ ಅಂತಂದ್ ಹೇಳಿದ್ರೆ ಡಿಡ್ ಅನ್ನೋದು ಬಂದೈತೆ. ಸೊ ಅಂದ್ರೆ ಇದು ಏನಪ್ಪಾ ಅಂತಂದ್ರೆ V2 form ಅಲ್ಲಿ ಐತೆ. ಹೆಂಗ್ ಹೇಳ್ತೀವಿ ಸರ್? Do, did, ಆಮೇಲೆ ಡನ್ ಅಂತಂದ್ ಹೇಳಿ. ಡೂ ಅನ್ನೋದೊಂದ್ ಏನಪ್ಪಾ ಅಂತಂದ್ ಹೇಳಿದ್ರೆ ಕ್ರಿಯಾಪದ. ಸೊ ಅದಾದ ನಂತರ ಡಿಡ್ ಅನ್ನೋದು ಏನಂತಂದ್ ಹೇಳಿದ್ರೆ ಡನ್. ಇದು V1, V2, V3 form ಅಲ್ಲಿ. ಇಲ್ಲಿ ಏನಪ್ಪಾ ಅಂತಂದ್ರೆ V2 form ಅಲ್ಲಿ ಐತೆ, ಆಮೇಲೆ ಲಾಸ್ಟ್ ನೈಟ್ ಐತೆ. ಸಿಂಪಲ್ ಆಗಿ ಏನ್ ಹೇಳ್ತೀವಿ ಅಂತಂದ್ರೆ ಪಾಸ್ಟ್ ಟೆನ್ಸ್ ಅಲ್ಲಿ ಐತ್ರಿ ಅಂತಂದ್ ಹೇಳಿ. ಇದನ್ನೇನಂತ ಹೇಳ್ತೀವಿ ಅಂತಂದ್ ಹೇಳಿದ್ರೆ ಪಾಸ್ಟ್ ಟೆನ್ಸ್ ಅಲ್ಲಿ ಐತೆ ಅಂತಂದ್ ಹೇಳ್ತೀವಿ. ಹಿಂಗೆಲ್ಲಾದ್ರೂ ಬಂತು ಅಂತಂದ್ ಹೇಳಿದ್ರೆ, ಯಾವಾಗ್ಲೂ ಹಿಂಗೆಲ್ಲಾದ್ರೂ ಬಂತು ಅಂತಂದ್ ಹೇಳಿದ್ರೆ, ಇವಾಗ ಇನ್ನೊಂದ್ ಏನಾದ್ರೂ ವರ್ಬ್ ಅನ್ನ ಯೂಸ್ ಮಾಡ್ತಾ ಇದ್ರು ಅಂತಂದ್ ಹೇಳಿದ್ರೆ, ಸೊ ಯಾವ್ದಾದ್ರು ವರ್ಬ್ ಅನ್ನ ಯೂಸ್ ಮಾಡ್ತಾ ಇದ್ರು ಅಂತಂದ್ ಹೇಳಿದ್ರೆ ಅವಾಗ್ಲೂ ಏನಂತಂದ್ ಹೇಳಿದ್ರೆ, ಸೊ ವರ್ಬ್ V2 ಅಂದ್ರೆ ಯಾವ ಫಾರ್ಮ್ ಅಲ್ಲಿ ಇರ್ಬೇಕು? V1 form ಅಲ್ಲಿ ಇರ್ಬೇಕಾಗತ್ತ. ಸೊ ಇಲ್ಲಿ V1 form ಅಲ್ಲಿ ಯಾವ್ದೈತೆ? ವಾಚ್ ಅಂತಂದ್ ಹೇಳಿ. I did not watch TV last night ಅಂತಂದ್ ಹೇಳಿ. I did not watch TV last night. ಯಾಕಪ್ಪ ಅಂತಂದ್ ಹೇಳಿದ್ರೆ, ಸೊ ಯಾವ್ದಾದ್ರು ಹೆಲ್ಪಿಂಗ್ ವರ್ಬ್ ಅಥವಾ ಏನೋ ಒಂದು ಸೊ ಬಂದು ಅಲ್ಲಿ ನಾಟ್ ಅಂತಂದ್ ಹೇಳಿ ಬಂತು, ಆಮೇಲೆ ಪಾಸ್ಟ್ ಟೆನ್ಸ್ ಅಲ್ಲಿ ಇತ್ತು ಅಂತಂದ್ ಹೇಳಿದ್ರೆ ಅದ್ರ ಜೊತೆ ಯಾವಾಗ್ಲೂ ಏನಂತಂದ್ ಹೇಳಿದ್ರೆ ವರ್ಬ್ V1 form ಅಲ್ಲಿ ಇರ್ತೈತೆ. ಇದನ್ನ ನೀವೇನಂತಂದ್ ಹೇಳಿದ್ರೆ ನೆನ್ಪಿಟ್ಕೊಳ್ಬೇಕು. ಸೊ did not ಅನ್ನೋದು ಏನಂತಂದ್ ಹೇಳಿದ್ರೆ ನೆಗೆಟಿವ್. ನೆಗೆಟಿವ್ ಇತ್ತಂತಂದ್ ಹೇಳಿದ್ರೆ ಯಾವಾಗ್ಲೂ ಸೊ V1 form ಅಲ್ಲಿ ಇರ್ಬೇಕು. ಸೊ ING ಎಲ್ಲ ಸೇರಂಗಿಲ್ಲ. I did not watching TV last night, ING ಬರಂಗಿಲ್ಲ ಅಲ್ಲಿ. ಸೊ did not ಅನ್ನೋದು ನೆಗೆಟಿವ್ ವರ್ಡ್. ಅದಾದ ನಂತರ ನೆಕ್ಸ್ಟ್ ಅಲ್ಲಿ ವಾಚ್ ಅನ್ನೋದು V1 form ಅಲ್ಲೇ ಬರಬೇಕು. ಸೊ ಇದೇನಂತಂದ್ರೆ ಸಿಂಪಲ್ ಆಗಿರೋದು. ಈ ತರ ಇನ್ನು ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ರೂಲ್ಸ್ ಗಳು ಬರ್ತಾವ, ಟ್ರಿಕ್ಸ್ ಗಳು ಬರ್ತಾವ, ಅವುಗಳನ್ನ ನಾನು ಹೇಳ್ತೀನಿ. ಸೊ ಇದು ಫಸ್ಟ್ ಕ್ಲಾಸ್ ಆಗಿರೋದ್ರಿಂದ ಎಲ್ರಿಗೂ ಒಂಥರ ಕನ್ಫ್ಯೂಷನ್ಸ್ ಅದು ಇದು ಇರ್ತಾವ. ಒಂದು ಇದ್ರ ಮೇಲೆ ಒಂದು ಏಳೆಂಟು ವಿಡಿಯೋಸ್ ಗಳನ್ನ ಮಾಡಿದ್ವಿ ಅಥವಾ ಒಂದು 10 ವಿಡಿಯೋಸ್ ಗಳನ್ನ ಮಾಡಿದ್ವಿ ಅಂತಂದ್ ಹೇಳಿದ್ರೆ ನಿಮ್ಗೆ ಎಲ್ಲಾನು ಅರ್ಥ ಆಗ್ಬಿಡ್ತೈತೆ. ಸೊ ಕಂಪ್ಯಾರಿಸನ್ ಮಾಡ್ಕೊಂತ ಕಲ್ಕೊಂತ ಹೋಗೋಣ. ನೆಕ್ಸ್ಟ್ ನಿಮ್ಗೆ ವಿಡಿಯೋಸ್ಗಳು ಬೇಕು ಅಂತಂದ್ ಹೇಳಿದ್ರೆ ಎಲ್ರು ಸಬ್ಸ್ಕ್ರೈಬ್ ಆಗ್ರಿ, ಅದಾದ ನಂತರ ಕಮೆಂಟ್ ಗಳನ್ನ ಹಾಕ್ರಿ. ಆಮೇಲೆ ಯಾವ ಟಾಪಿಕ್ ಗಳನ್ನ ನಿಮಗೆ ಮಾಡ್ಬೇಕು ಅಂತಂದ್ ಹೇಳಿ. ಸೊ ನಿಮ್ಗೆ ಏನಂತಂದ್ ಹೇಳಿದ್ರೆ ಆ ಟಾಪಿಕ್ ಗಳನ್ನ ನಾನು ಮಾಡ್ತೀನಿ. ಆಮೇಲೆ ನೆಕ್ಸ್ಟ್ ನೋಡ್ರಿ, SSC GD live classes ಗಳು ಸ್ಟಾರ್ಟ್ ಆಗಿದಾವ. ಲೈವ್ ಕ್ಲಾಸಸ್ ಗಳನ್ನ ಕೂಡ ನೀವು ಅಟೆಂಡ್ ಆಗ್ಬೋದು. 8496868637. ಆಮೇಲೆ ನೆಕ್ಸ್ಟ್ SSC GD ಏನಪ್ಪಾ ಅಂತಂದ್ ಹೇಳಿದ್ರೆ ನಿಮ್ಗ ಟೆಲಿಗ್ರಾಮ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ, ಅಲ್ಲಿ ಜಾಯಿನ್ ಆಗ್ರಿ. ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಸಿಗೋಣ. ಜೈ ಹಿಂದ್.